ಪೊಲೀಸರು ಮತ್ತು ವೀರಪ್ಪನ್ ಹಾಗೂ ಆತನ ಸಹಚರರ ನಡುವೆ ನಡೆದ ಗುಂಡಿನ ಕಾಳಗದಲ್ಲಿ. ಯಾವ ದೇವಸ್ಥಾನ ಇದು? ಮಾರಮ್ಮ. ಇವರು ಯಾರು? ಇವರು ಅದೇ ಕತ್ತು ಕಟ್ ಮಾಡಿ ಅವ್ರಿಗೆ ಶಿಲೆನೇ ಮಾಡ್ಬಿಟ್ಟವ್ರಾ? ಅವ್ರ ಮುಖ ಕಾಣಿಸಿದ್ರೆ ಸಾಕು, ಯಾರು ಕೇಳಿದ್ರು ಒಳ್ಳೆ ಒಪಿನಿಯನ್ ಇದೆ ಈ ಸರ್ ಮೇಲೆ. ಇನ್ನು ಟೈಗರ್ 900 ಏನಾರು ತಂದ್ಬಿಟ್ಟು ಒಬ್ಬನೇ ಬಂದರೆ ಹೆಂಗೆ ಅಂತ. ದೇವ್ರೆ ಅಪ್ಪ ಹೋಣ. ಓ ಓಕೆ, ಸೊ ಇಲ್ಲಿಂದ ಫಾರೆಸ್ಟ್ ಚೆಕ್ ಪೋಸ್ಟಾ, ಫಾರೆಸ್ಟ್ ಅವ್ರದ್ದು ಆಫೀಸು ಅನ್ಸುತ್ತಿದ್ದು. ಇಲ್ಲಿಂದ ಲೆಫ್ಟಾ ರೈಟಪ್ಪ? ಗೋಪಿನಾಥ ಈ ಕಡೆನಾ? ಹಾಂ, thanks ಅಣ್ಣ. ಹೋ, ಅಲ್ಲಿಂದ ಬಂದರೆ ರೂಟ್ ಹೆಂಗಿದೆ ಅಂತ. ಡೆನ್ಸ್ ಫಾರೆಸ್ಟೇ ಇದೆ ಮಾತ್ರ. ಕಾವೇರಿಯ ದಂಡೆ ಮೇಲೆ, ಈ ಕಡೆಗೆ ಕರ್ನಾಟಕ, ಆ ಕಡೆಗೆ ತಮಿಳ್ನಾಡು. ಆಲ್ಮೋಸ್ಟ್ ಆವಾಗಿಂದ ಇದೇ ಬಾರ್ಡ್ರಲ್ಲಿ ಆಟ ಆಡ್ಕೊ ಬರ್ತಾಯಿದ್ದೀನಿ. Karnataka Tamil Nadu, Tamil Nadu Karnataka, exchange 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 ಮಾಡ್ಕೊಂಡು. <laughs> ಆಮೇಲೆ ರೋಡೇನೋ ಸಿಕ್ಕಿದೆ, ಬಟ್ ಆದರೆ ಈ ಇದೇ ಯಾವ ಕಡೆಗೆ ಅದೇ ಯಾವ ಕಡೆಗೆ. ಗೋಪಿನಾಥ ಈ ಕಡೆನಾ? ಗೋಪಿನಾಥ ಗೋಪಿನಾಥ. ಓಕೆ, ಇಲ್ಲ ಬೆಟ್ಟದಿಂದ ಎಲ್ಲ ಬತ್ತವ್ರಲ್ಲ ಬಂಡೆ ಹೊಡೆಸ್ಕೊಂಡು, ಎಲ್ಲ ನಮ್ಮ ಮಾದಪ್ಪಂದೇ ಹಂಗಾದ್ರೆ. ರೋಡ್ ಚೆನ್ನಾಗಿಲ್ಲ, ಸಿಕ್ಕಾಪಟ್ಟೆ ಕಿತ್ತೋಗ್ಬಿಟ್ಟೈತೆ, ತುಂಬ ಹಳೆ ರೋಡು. ಬರಲಾ? ಹ್ಞೂ, ಇದೆ ಇದೆ. Kithadi Kiran ಅಂತ. Kithadi Kiran, KITHADI, Kithadi, Kithadi Kiran. ಹಾಂ ಸರಿ, thanks ಅಣ್ಣ, thank you. ಪಾಪ ಅವ್ರು ಆವಾಗಲೇ ಬೈಕೆಲ್ಲ ಎತ್ತಕ್ಕೆಲ್ಲ ಹೆಲ್ಪ್ ಮಾಡಿದರು, ಹಂಗಾಗಿ ಅವ್ರಿಗೆ thanks ಹೇಳಲೇಬೇಕಿತ್ತು. ಈಗ ಸಿಕ್ಕಿದ್ರು. ಮಸ್ತಾಗೈತೆ. ನಾನು ಆ್ಯಕ್ಚುಲಿ ಗೊತ್ತಾಗಲಿಲ್ಲ, ರಪ್ ಅಂತ ಬಂದ್ಬಿಟ್ಟೆ ಹಿಂಗೆ. ಅದೇ ಅಟ್ಟಾಸ ಫಿಲಮಲ್ಲಿ ಬರುತ್ತಲ್ಲ ಜಾಗ ಇದು. ಪೊಲೀಸರು ಮತ್ತು ವೀರಪ್ಪನ್ ಹಾಗೂ ಆತನ ಸಹಚರರ ನಡುವೆ ನಡೆದ ಗುಂಡಿನ ಕಾಳಗದಲ್ಲಿ ವೀರಮರಣ ಹೊಂದಿದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರ ಸ್ಮರಣಾರ್ಥ ನಿರ್ಮಿಸಿರುವ ಹುತಾತ್ಮರ ಸ್ಮಾರಕದ ಉದ್ಘಾಟನೆ. ಸೊ ಯಾರ್ಯಾರು ತೀರೋಗಿದ್ದಾರೆ ನೋಡೋಣ ಇರಿ.
ದಿನಾಂಕ 9/4/1990ರಂದು ಮಲೆಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೋಪಿನಾಥಂ ಮತ್ತು ಹೊಗೆನ್ಕಲ್ ಮಧ್ಯೆ ಕಾವೇರಿ ನದಿ ತೀರದಲ್ಲಿರುವ ಕರಿಕಲ್ಲು ಗುಡ್ಡ ಅಥವಾ ಮೇಟ್ಕಲ್ ಹತ್ರ ಪೊಲೀಸರು ಮತ್ತು ಕಾಡುಗಳ್ಳ ನರಹಂತಕ ವೀರಪ್ಪನ್ ಮತ್ತು ಆತನ ಸಹಚರರ ನಡುವೆ ನಡೆದ ಗುಂಡಿನ ಕಾಳಗದಲ್ಲಿ ಧೈರ್ಯ ಸಾಹಸ ಮೆರೆದು ವೀರ ಮರಣ ಹೊಂದಿ ಹುತಾತ್ಮರಾದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರ ಸ್ಮರಣಾರ್ಥ ನಿರ್ಮಿಸಲಾದ ಸ್ಮಾರಕ. ವೀರಮರಣ ಹೊಂದಿದ ದಿವಂಗತ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ: KS Dinesh PSI, Malemahadeshwara Betta police ಠಾಣೆ, S Jagannath PSI, Ramalingu PSI, Chandrappa PSI. ಓಹೋಹೋ, ಎಲ್ಲರೂ PSIಗಳ. ಗಾಯಗೊಂಡಿದ್ದ ಅಧಿಕಾರಿ ಈಗ ಮೃತಪಟ್ಟಿರುತ್ತಾರೆ, ಶಂಕರ್ ರಾವ್ PC. Okay, ಇಷ್ಟು ಜನನ ಹೊಡೆದಾಕಿರೋದ ಇಲ್ಲಿ. ಓಕೆ, ಪಾಲಾರ್ ಅಂತ ಹೇಳಿ ಮುಂದೆ ಸಿಗುತ್ತೆ. ಪಾಲಾರ್ ಬಾಂಬ್ ಸ್ಫೋಟ ಅಂತ ಕೇಳಿದಿರಲ್ವಾ? ಅಲ್ಲಿ ಅಯ್ಯೋ ಮಳೆನೂ ಬತ್ತೈತೆ, ಬೇಗ ಹೋಗಿ ಸೇರ್ಕೋಬೇಕು. ಅಲ್ಲಿ ನಮ್ಮೂರಿಂದ ಹಳ್ಳ ಬರುತ್ತೆ, ಹಾರದಹಳ್ಳ, ಅದು ನಾಲ್ರೋಡ್ ಹಳ್ಳ, ರಾಮಾಪುರದ ಕಾಡದ ಹಳ್ಳ, ಅವೆಲ್ಲ ಕೂಡ ಒಟ್ಟಿಗೆ ಸೇರ್ಕೊಂಡು ಮತ್ತೆ ನಮ್ಮೂರು ನಮ್ಮ ಯರಂಬಡಿ ಡ್ಯಾಮ್ ಇದೆಯಲ್ಲ, ಆ ನೀರೆಲ್ಲ ಸೇರ್ಕೊಂಡು ಮತ್ತೆ ಕಾವೇರಿ ಜೊತೆ ಜಾಯ್ನ್ ಆಗಿ ಇಲ್ಲಿಂದ ಮತ್ತೆ ತನ್ನ ಪಯಣನ ಮುಂದುವರಿಸುತ್ತೆ. ಎಷ್ಟು ಗ್ರೇಟು. ಸೊ ಇಲ್ಲಿ ಸೀಡ್ ಬಾಲ್ಸ್ ಹಾಕಿದ್ರೆ ಬರಬಹುದಾ? ನೀರೊಳಗಡೆ ಹೋಗುತ್ತೆ, ನೀರೊಳಗಡೆ ಹೋದರೆ ಬೀಜ ಬರಲ್ಲ, ವೇಸ್ಟು. ಸೊ ನೋಡೋಣ, ಮುಂದೆ ಎಲ್ಲಾದರೂ ಒಂದು ಒಳ್ಳೆ ತೇವಾಂಶ ಇರೋ ಜಾಗ ಸಿಕ್ಕಿದ್ರೆ ಅಲ್ಲಿ ನಾನು ತಂದಿರೋಂಥ ಮರದ ಬೀಜಗಳನ್ನ ಹಾಕ್ತೀನಿ, ನೋಡೋಣ. ಹೋಗೋಣ ಬನ್ನಿ. ವಾವ್, ಇಲ್ಲೆಲ್ಲ ಮೀನುಗಾರಿಕೆ ಮಾಡ್ತಾರಲ್ಲ, ಅದ್ರದ್ದು ಅನಿಸುತ್ತೆ ಅವ್ರ ಬೋಟ್ಗಳಿದು. ಮಳೆ ಬಂದರೆ ಸರ್ಯಾಗಿ ಬರುತ್ತೆ ಮಾತ್ರ, ರೆಡಿಯಾಗಿರಬೇಕು. ಒಟ್ಟಿನಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಆಳ ಇರುತ್ತೆ, ಯಾಕಂದರೆ ಎಷ್ಟು ಶಾಂತಿಯಾಗಿ ಹೋಯ್ತೈತೆ ನೀರು, ಅಷ್ಟು ಆಳವಾಗಿರುತ್ತೆ ಅಂತ ಅರ್ಥ. ಇವಿ ಗೋಪಿನಾಥಮ್ಮಲ್ಲಿ ಮುನಿಯಪ್ಪ, ಏಳುದಂಡು ಮುನಿಯಪ್ಪ ದೇವಸ್ಥಾನ. ಹೊರಗಡೆ ನೋಡಿ ಪೊಲೀಸು, ಸಾಕತ್ತಾಗೈತೆ. ಸೊ ಹೊರಗಡೆಯಿಂದ ಹಂಗೆ ನೋಡ್ಕೊಂಡು ಕೊಟ್ಬಿಡೋಣ ಬನ್ನಿ. ಅಲ್ಲಿ ನೋಡಿ ಮೋಡ ಯಾವ ಥರ ಫಾರ್ಮೇಷನ್ ಆಗಿದೆ, ಸೇಮ್ ಡಿಟೋ ನಮ್ಮೂರ ಥರನೇ ಗೋಪಿನಾಥಮ್ಮನು. ಏನು ಬೆಟ್ಟ, ನಾಗಮಲೆಗೂ ಹೋಗ್ಬೋದಂತಲ್ಲ ಇಲ್ಲಿಂದನೇ. ಕೆಲವೊಂದು ಬಿಲ್ಡಿಂಗ್ಗಳು ಹಂಗೆ ಕಟ್ಟಿ ಕಟ್ಟಿ ಬಿಟ್ಬಿಟ್ಟವ್ರಲ್ಲ, ತುಂಬ ಹಳೇ ಕಾಲದ ಬಿಲ್ಡಿಂಗ್ಗಳು. ಯಾಕೆ ಊರೊಳಗಡೆ ಸ್ಟ್ರೈಟ್ ಒಂದೇ ರೋಡು. ಅಯ್ಯ ಅಟ್ಯಾಕ್ ಗಿಟ್ಯಾಕ್ ಮಾಡ್ಬಿಟ್ಟವಪ್ಪ, ನಾವಲ್ಲ. ಸಿಸ್ ಗೋಪಿನಾಥಮ್.
ಆ್ಯಕ್ಚುಲಿ ಪಾಲಾರ್ಗೆ ಹಿಂಗೆ ಅನಿಸುತ್ತೆ, ನೋಡೋಣ ಬನ್ನಿ. ಇದು ಫುಲ್ ನಮ್ಮ ಚಾಮರಾಜನಗರ ಡಿಸ್ಟಿಕ್ಕಿಗೆ ಸೇರ್ಕೊಳ್ಳುತ್ತೆ. ದೇವಸ್ಥಾನ ಇರೋದು ಊರೊಳಗಡೆ ಅಲ್ವಾ? ಹಾಂ, ಅಲ್ಲೇ ಐತಲ್ಲ. ಬನ್ನಿ ದೇವಸ್ಥಾನ ನೋಡ್ಕೊಂಡು ಮತ್ತೆ ವಾಪಸ್ ಹೋಗೋಣ. ನಾನು ಇದೇ ಫಸ್ಟು ಟೈಮು ಗೋಪಿನಾಥಮ್ಗೆ ಬರ್ತಿರೋದು. ನೋಡಿ ಇವ್ರು ಯಾರು ಗೊತ್ತಾ? ಇದು ಪಾಲಾರ್ಗೆ ಯಾವ ಕಡೆ ಅಣ್ಣ?
16 ಕಿಲೋಮೀಟರ್. 16.
16. ಈಗ ಇದೇ ರೋಡಾ? ಒಂದೇ ರೋಡು. ಓಕೆ. ಯಾವ ದೇವಸ್ಥಾನ ಇದು? ಮಾರಮ್ಮ. ಇವರು
ಇವರು ಶ್ರೀನಿವಾಸ್ ಅಂದ್ಬಿಟ್ಟು.
ಯಾರು ಇವರು?
ಈಗ ಅರಣ್ಯ ಇಲಾಖೆ.
ಹಾಂ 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 ಹಾಂ, ಅರಣ್ಯ ಇಲಾಖೆಯಲ್ಲಿ ಇದ್ದು. ಓ, ಅದೇ
ವೀರಪ್ಪನ ಇದರಲ್ಲಿ ಇವರು ಕಟ್ಟು.
ಅದೇ ಕತ್ತು ಕಟ್ ಮಾಡಿ ಅವ್ರಿಗೆ ಶಿಲೆನೇ ಮಾಡ್ಬಿಟ್ಟವ್ರಾ ಊರಲ್ಲಿ? ಅಂದರೆ ಏನಕ್ಕೆ ಅಣ್ಣ?
ಏನು ಅವರು ಇಲ್ಲ ಅಂದರೆ ಈ ಸೈಡ್ ರೋಡ್ಗಳೇ ಇಲ್ಲ ನೆಟ್ಗೆ.
ಹೌದಾ?
ಎಲ್ಲ ಅವರೇ ನೆಟ್ಟು ಬೇರೆ ಕಡೆ ಅವ್ರಿಗೆಲ್ಲ ಜಾಗ ಕೊಡಿಸಿ.
ಎಲ್ಲಿ ಅವ್ರು ಯಾವ ಕಡೆ ಅವರು? ಎಲ್ಲಿ ಅವರು?
ಅವರು ಆಂಧ್ರದವರು.
ಆಂಧ್ರ.
ಇಲ್ಲ, ನಮ್ಮ ಫಾರೆಸ್ಟ್ ಇಲಾಖೆಯಲ್ಲಿ DM ಆಗಿದ್ದರು.
ಓಕೆ ಓಕೆ, ಅಂದರೆ ಒಳ್ಳೆ ಮನುಷ್ಯ ಅಂತನಾ?
ನೋಡಿ, ಯಾವ ದೇವಸ್ಥಾನದಲ್ಲಿ ಫೋಟೋಗಳಿಲ್ಲ ನಮ್ಮ ದೇವಸ್ಥಾನದಲ್ಲಿ, ಅವ್ರಿಗೊಂದು ಪೂಜೆ ಆಯಿತು.
ಓ, ಒಬ್ಬರು ಅವ್ರ ಫಾರೆಸ್ಟ್ ಆಫೀಸರ್ಗೆ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ.
ಹಾಂ,
ಎಂಥದಣ್ಣ ಇದು? ಎರಡು ಸೈಡ್ಲು ಇದೆಯಾ?
ಇಲ್ಲ, ಒಂದು ಸೈಡ್.
ಹಾಂ, ಆ ಸೈಡಲ್ಲಿ ಎಲ್ಲ ಐತಲ್ಲ, ಕರೆಕ್ಟು. ಆ ಫೋಟೋ, ಅವ್ರದ್ದು ಫೋಟೋ ಕಾಣಿಸ್ಲಿ ಅಣ್ಣ. ಹಾಂ, ಫೋಟೋ ದೇವರು ಕಾಣಿಸ್ಲಿ, ಮಾರಮ್ಮನೂ ಕಾಣಿಸ್ಲಿ. ನೋಡಿ, ನನಗೆ ಆ್ಯಕ್ಚುಲಿ ಇದೆಲ್ಲ ಗೊತ್ತು, ಆದ್ರೂ ಕೇಳ್ತಾ ಇದ್ದೀನಿ ಊರಲ್ಲಿ ಹೆಂಗೆ ಅನ್ಬೋದು ಜನ ಅಂತ.
ಹೊಡಿಬೇಕಲ್ಲ, ಅದೇ ಆನ್ ಆಗುತ್ತಾ?
ಅದೇ ಆನ್ ಆಗುತ್ತೆ, ಅದರಲ್ಲಿ ವೀಡಿಯೋ ಮಾಡಿದ್ದೀನಿ. ಹಾಂ, ವೀಡಿಯೋ ಮಾಡಿದ್ದೀನಿ. ಅವ್ರ ಮುಖ ಕಾಣಿಸಿದ್ರೆ ಸಾಕು.
என்னன்னு பார்த்து ஏப்பா இப்போ இங்கே எப்படி நீக்கு நான் சொல்லு, அவங்களே பிடிச்சிக்க சொல்லு.
ಇಲ್ಲ ಇಲ್ಲ ಪಾಟಿ, ನಾನು ಶೂ போட்டிருக்கேன்.
ಏನು ಕ್ಲಿಯರಾಗಿ ಮಾತಾಡ್ತೀರಲ್ಲ? ಹಾಂ,
ಇಲ್ಲ ಇಲ್ಲ ಇಲ್ಲ, போமாட்டேன் ನಾನು, மறுபடி ಪಾಲಾರ್ போகணுமா அதனால.
ಏನು ಕ್ಲಿಯರಾಗಿ ಮಾತಾಡ್ತೀರ? ಯಾವ ಊರವರು?
ನಾನು ಉಗ್ಗಿ ಅಣ್ಣ.
ಊಗ್ಯಾ?
ನಾನು ಆದ್ರೂ
ನಾನು ಯಾವ್ದಾದ್ರು ಸ್ವಲ್ಪ ಬೆಂಗಳೂರು ಕಡೆ ಆ ಕಡೆ ಇದ್ರೆ.
ಇಲ್ಲ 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 ಉಗ್ಯ ನಾನಂದರೆ ನನಗೆ ಗೊತ್ತು, ಬಟ್ ಆದರೂ ಈಗ ನಾವು ಬಂದು ಯಥಾತಥವಾಗಿ ಏನೋ ಹೇಳ್ಬಾರ್ದಲ್ವಾ, ನೀವು ನಿಮ್ಮ ಅಭಿಪ್ರಾಯ ಕೇಳಬೇಕಲ್ಲ, ಹಂಗಾಗಿ ಅದಕ್ಕೆ ನಾನೇನು ಗೊತ್ತಿಲ್ಲದೆ ಇರೋ ಒಂಥರ ಇದ್ದೆ ಅಷ್ಟೆ.
ಹೌದು.
ಒಟ್ಟಿನಲ್ಲಿ ಆಲ್ಮೋಸ್ಟ್ ನೋಡಿರಂಗೆ ಎಲ್ಲ ಯಾರು ಕೇಳಿದ್ರೂ ಒಳ್ಳೆ ಒಪಿನಿಯನ್ ಇದೆ ಈ ಸರ್ ಮೇಲೆ. ಪಾಪ ಒಳ್ಳೆ ಮನುಷ್ಯ, ಏನೂ ಮಾಡೋಕ್ಕಾಗಲ್ಲ, ಟೈಮ್ ಅಷ್ಟೆ.
ಸಿಚುವೇಶನ್.
ಹಾಂ, ಉಗ್ಯ ಬಂದಿದ್ದೀರಾ ನಮ್ಮೂರಿಗೆ? ಬಂದಿದ್ದೀರಾ? ಸೂಪರ್. ಸರಿ ಅಣ್ಣ, ಬರ್ತೀನಿ ಅಣ್ಣ, thanks ಅಣ್ಣ.
ಹಾಂ,
ಹ್ಞೂ, ಎಷ್ಟು? 16 ಕಿಲೋಮೀಟ್ರಾ?
16.
16.
ಓಕೆ, ಫುಲ್ಲು ದೊಡ್ಡದಾಗೈತೆ ಗುರು ಗೋಪಿನಾಥ ಮನುವೆ. ಬರಬೇಕು ಒಂದ್ಸಲ ಸಪ್ರೇಟಾಗಿ ಬಂದು ಈ ನೇಚರ್ನ ಇದನ್ನೆಲ್ಲ ಏನಾದರೂ ವಿಶೇಷವಾಗಿ ಏನಾದ್ರು ಇತ್ತು ಅಂತಂದರೆ ಇಲ್ಲಿನ ಒಂದು ಕಲ್ಚರ್ನಾಗಲಿ ಅಥವಾ ಇಲ್ಲಿನ ಒಂದು ಜೀವನ ಶೈಲಿನ ತೋರಿಸೋಂಥ ಪ್ರಯತ್ನನ ಮಾಡಬೇಕು. ಅದನ್ನು ಮಾಡ್ತೀನಿ. ಈಗ ನಾನು ಕಾವೇರಿ ರೈಡ್ ಆಗಿರೋದ್ರಿಂದ ನನಗೆಲ್ಲೂ ಸ್ಟಾಪ್ಗೆ ಆಗ್ತಾಯಿಲ್ಲ. ಯಾಕಂದರೆ ಇನ್ನೂ ಒಂದು ನಂದು ಎಕ್ಸಾಮ್ ಟೈಮ್ ಟೇಬಲ್ ಬೇರೆ ಅನೌನ್ಸ್ ಆಗಿಬಿಟ್ಟಿದೆ. ಸೊ ಹಂಗಾಗಿ 25ಕ್ಕೆ ನನಗೆ ಎಕ್ಸಾಮು. ನಾನು ಆದಷ್ಟು ಬೇಗನೆ ಹೊರಡಬೇಕು ವಾಪಸ್ಸು, ಅಂದರೆ ಮೈಸೂರು ಕಡೆಗೆ. ಟು ತೇಟ್ ನಮ್ಮ ರಾಮ ಏನೋ ನಾಲ್ ರೋಡಿಂದ ನಮ್ಮೂರಿಗೆ ಹೋಗೋ ರೋಡು ಉಗ್ಗಂ ರೋಡ್ ಥರನೇ ಒಂದು ಚೂರು ಮಿಸ್ ಇಲ್ಲ ನೋಡಿ. ಆ ಹಸುಗಳನ್ನ ನಡ್ಕೊಂಡು ಬರೋ ರೀತಿಯಿಂದ ಹಿಡಿದು ಪ್ರತಿಯೊಂದೂ, ಆ ಸ್ಟ್ರಕ್ಚರ್ಸು, ಆ ಮರ, ಆ ರೋಡ್ ಸಹಿತ, ಆ ರೋಡ್ ಕರ್ವೇಚರ್ ಸಹಿತ ಸೇಮ್ ಐತಲ್ಲ. ಮಳೆನೂ ಶುರು ಆಯಿತು ಕರೆಕ್ಟಿಗೆ. ಮತ್ತೆ ನಾನು ತಮಿಳ್ನಾಡಿಗೆ ಎಂಟ್ರಿ ಆಗೋಷ್ಟರಲ್ಲಿ ಮಳೆ. ಇನ್ನೇನು ಪಾಲಾರ್ ದಾಟ್ತೀನಿ ಒಂದು 10 ನಿಮಿಷಕ್ಕೆ. ಕರೆಕ್ಟಾಗಿ ಇನ್ನೂ 11 ಕಿಲೋಮೀಟ್ರ್ ಐತೆ. ಒಳ್ಳೇದೇ ಆಯಿತು ಮಳೆ ಬಂದಿದ್ದು. ಆರಾಮಾಗಿ ನೆನ್ಕೊಂಡು ಹೋಗೋಣ ಬನ್ನಿ. ಬಿಸಿಲಲ್ಲೇ ಬಂದು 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 ಸಾಕಾಗ್ಬಿಟ್ಟೈತೆ. ಈಗ ನಾನು ತಂದಿರೋ ಮರಗಳ ಬೀಜಗಳನ್ನ ಹಾಕಿದ್ರೆ ಗ್ಯಾರಂಟಿ ಹೆಂಗೋ ಒಂದು ಸ್ವಲ್ಪ ತೇವ ಇರೋ ಕಡೆ, ಚೆನ್ನಾಗಿ ತೇವ ಇರೋ ಕಡೆ ಹಾಕ್ಬಿಟ್ರೆ ಬಂದ್ಬಿಡುತ್ತೆ ಅಲ್ವಾ? ನಾವು ಒಂದು 5 ನಿಮಿಷದ ಮುಂಚೆದು ಜರ್ನಿ ಬೇರೆ, ಈಗಿನ ಜರ್ನಿ ಬೇರೆ. ಮಳೆ ಆಗಿರೋದಕ್ಕೆ ಜಾಸ್ತಿ ಮಳೆ ಆಗಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ಮಳೆ ಆಗಿದೆ. ಆ ಮಳೆ ಆಗಿರೋದಕ್ಕೆ ಏನೋ ಒಂಥರ ಚಂದ ಕಾಡನ್ನ ನೋಡೋಕ್ಕೆ. ಮರಗಳೆಲ್ಲ ನೋಡಿ ತಣ್ಣಗಾಗಿ, ಆ ಮಳೆ ನೀರು ಬಿದ್ದ ತಕ್ಷಣನೇ ನೋಡಿ ಒಂಥರ ಪ್ರಜ್ವಲಿಸ್ತವ ಅವು, ಹಬ್ಬ ಬಂದಂಗೆ ಅವಕ್ಕೆ ಅಲ್ವಾ? ಆದರೆ ಸ್ಟಾಪ್ ಆಯಿತು ಮಳೆ. ನಾನಿನ್ನ ಜಾಸ್ತಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬನ್ನಿ, ಇಲ್ಲೇ ಎಲ್ಲಾದರೂ ನಾವು ಬಂದಿರೋಂಥ ಮರದ ಬೀಜಗಳನ್ನ ಇಲ್ಲೆಲ್ಲಾದರೂ ಹಾಕೋಣ, ಒಳ್ಳೆ ನೀರು ನಿಂತಿರೋ ಕಡೆ. ನೀಟಾಗಿ ಮಳೆ ಜಿನುಗ್ತಾ ಇದೆ, ನೀವು ನೋಡ್ತಿರ್ಬೋದು. ಒಳ್ಳೆ ಊಟಿ ಕ್ಲೈಮೇಟ್ ಇದ್ದಂಗೆ ಐತೆ. ಇದೇ ರೀತಿ ಕಂಟಿನ್ಯೂಸ್ ಇದ್ಬಿಟ್ರೆ ರೈಡ್ ಇನ್ನೂ ಮಜಾ ಇರುತ್ತೆ. ತಂದಿರೋ ಮರದ ಬೀಜಗಳನ್ನು ಒಂದು ನಂಬಿಕೆ ಮೇಲೆ ನೋಡಿ, ಅಲ್ಲೇ ಕಾವೇರಿ ಪಾಲಾರ್ಗೆ ಇನ್ನೇನು ಜಾಯ್ನ್ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ಇದೆ, ಅಂದರೆ ಒಂದು 4 ಕಿಲೋಮೀಟ್ರ್ ಇದೆ. ಇದನ್ನೆಲ್ಲನೂ ಈಗ ನಾನು ಹೋಗಿ ನೆಡೋಕ್ಕಂತೂ ಆಗಲ್ಲ, ಯಾಕೆ ಅಂತಂದರೆ ಫಾರೆಸ್ಟಲ್ಲಿ ಕಾಡಿನೊಳಗಡೆ ಅತಿಕ್ರಮಣ ಪ್ರವೇಶ ಮಾಡೋದು ಕೂಡ ಅಪರಾಧ ಆಗುತ್ತೆ. ಸೊ ಉಯ್ತಾ ಇರೋ ಮಳೆ ಒಂದು ಖುಷಿನಲ್ಲೇ ಜೈ ಮಾದೇಶ್ವರ, ಎಲ್ಲದಕ್ಕೂ ಬರಂಗಾಗ್ಲಪ್ಪ, ಇದಕ್ಕೆ ಶಕ್ತಿ ನೀನೇ ಕೊಡಬೇಕು ಇವುಗಳಿಗೆ.
ಮರನ ಕಟ್ ಮಾಡೋದಲ್ಲ ಹೀರೋಯಿಸಮು, ಮರನ ನೆಡೋದು, ಮರನ ಕಾಪಾಡೋದು ಹೀರೋಯಿಸಮು. ಏನಂತೀರಾ? ಕರೆಕ್ಟ್ ನಾನು ಹೇಳಿದ್ದು? ಮಲೆ ಮಹದೇಶ್ವರ ಗಂಧ ತೇಗ ಎಲ್ಲನೂ ಹಾಕ್ತಾ ಇದ್ದೀನಿ, ಎಲ್ಲ ಬರಲಿ. ಈಗ ಹಾಕಿರೋದ್ರಲ್ಲಿ ಬರೀ ಎರಡೇ ಎರಡು ಗಿಡ ಬರಲಿ ಸಾಕು. ಓಕೆ, ಮಳೆ ಜೋರಾಯಿತು. ಬಟ್ ಶರ್ಟ್ ನೆನೆಬಾರ್ದು. ನಿಜ ಹೇಳಬೇಕು ಅಂದರೆ ರೈಡ್ ಸ್ಟಾರ್ಟ್ ಆದಮೇಲೆ ಇದೆ ಮೊದಲ ಬಾರಿಗೆ ಫುಲ್ ಮಳೆ ಬಂದು ಹೆದರ್ಕೊಂಡು ಗೇರ್ಸ್ ಹಾಕತ್ತಾ ಇರೋದು. ಬಿಗ್ ಬಾಸ್ ಆದೇಶಿಸಿದ್ದಾರೆ, ನೀವಿನ್ನು ಹೊರಡಬಹುದು. ಬಿಗ್ ಬಾಸ್ ಬೇರೆ ಶುರು ಆಯ್ತೈತಂತೆ. ಇನ್ನು ಈ ಸೀಸನಲ್ಲಿ ಅದು ಯಾರ್ಯಾರನ್ನ ಕರೆಸ್ತಾರೋ ನೋಡಬೇಕು. ಬನ್ನಿ ಹೊರಟ್ಬಿಡೋಣ. ಬಿಸಿಲೇ ಬರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೇ. Sunlight let come, moonlight let come. Delhi ಮೇಡಮ್ಗಾಗಿ ನಾನು ಬೆಟ್ಟದ ಹೂವು ತರುವೆ. ಇನ್ನೊಂದು 4 ಕಿಲೋಮೀಟ್ರ್ ಕರೆಕ್ಟಾಗಿ ಪಾಲಾರ್ಗೆ ಹೊರ್ಟೋಗ್ತೀನಿ. ಪಾಲಾರ್ಗೆ ಹೋದರೆ ಹೆಂಗಿದ್ರು ಅಲ್ಲಿ ಫಾರೆಸ್ಟ್ ಆಫೀಸು ಮತ್ತು ಪೊಲೀಸ್ ಚೆಕ್ ಪೋಸ್ಟ್ ಎಲ್ಲ ಇದೆ. ಅಲ್ಲೊಂದು 5 ನಿಮಿಷ ಟೆನ್ಷನ್ ಇಲ್ಲದೆ ಕಾಲ ಕಳೆದ್ಬಿಟ್ಟು ಹೋಗೋಣ.